ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ K K two news. ನಾನು ಶ್ರೀನಿಧಿ.
ವಿಜಯಪುರ ಮಹಾನಗರ ಪಾಲಿಕೆ ನೂತನ ಮೇಯರ್ ಹಾಗೂ ಡೆಪ್ಯೂಟಿ ಮೇಯರ್ ಕೊಠಡಿಗೆ ಹಿಂದೂ ಹಾಗೂ ಮುಸ್ಲಿಂ ಧರ್ಮದ ಪ್ರಕಾರ ಪೂಜೆಯನ್ನ ಮಾಡಲಾಯಿತು. ಈ ಮೂಲಕ ಹಿಂದೂ ಮುಸ್ಲಿಂ ಏಕತೆಯ ಸಂದೇಶವನ್ನ ಸಾರಿದರು. ಈ ಸಂದರ್ಭದಲ್ಲಿ ಮೇಯರ್ ಪತಿ ಹಾಗೂ ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಅಬ್ದುಲ್ ರಜಾಕ್ ಹೊರ್ತಿ ಮಾತನಾಡಿ, ಮುಂಬರುವ ದಿನಗಳಲ್ಲಿ ವಿಜಯಪುರ ನಗರಾದ್ಯಂತ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ತೇವೆ ಮತ್ತು ಆಡಳಿತ ಪಕ್ಷದ ಸದಸ್ಯರು ಮತ್ತು ವಿರೋಧ ಪಕ್ಷದ ಬಿಜೆಪಿ ಸದಸ್ಯರು ನಾವೆಲ್ಲರೂ ಕೂಡಿ ಹೆಗಲಿಗೆ ಹೆಗಲು ಕೊಟ್ಟು ವಿಜಯಪುರ ಮಹಾನಗರವನ್ನ ಅಭಿವೃದ್ಧಿಪಡಿಸೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ನೂತನ ಮೇಯರ್ ಮಹೇಜ್ ಬಿನ್ ಅಬ್ದುಲ್ ರಜಾಕ್ ಹೊರ್ತಿ, ಡೆಪ್ಯೂಟಿ ಮೇಯರ್ ದಿನೇಶ್ ಹಳ್ಳಿ, ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರು, ಆಯುಕ್ತರು, ಉಪ ಆಯುಕ್ತರು, ಸಿಬ್ಬಂದಿಗಳು ಮತ್ತು ಇತರರು ಉಪಸ್ಥಿತರಿದ್ದರು.
ಎಲ್ಲರಿಗೆ ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ನನ್ನ ಧರ್ಮಪತ್ನಿಯಾದಂಥ ಮಹಾಜಬನ್ ವರ್ತಿಯವರು ಪದಗ್ರಹಣವನ್ನು ಈ ಸಮಾರಂಭ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಮೂವತ್ತೈದು ವಾರ್ಡಿನ ಎಲ್ಲ ಸದಸ್ಯರು ಅವ್ರ ಜೊತೆಯಲ್ಲಿ ಇವತ್ತು ಬಂದು ಈ ಪೂಜೆಯಲ್ಲಿ ಶಾ ಶಾಮೀಲಾಗಿದ್ದಾರೆ. ಅವ್ರ ಜೊತೆಯಲ್ಲಿ ಎಲ್ಲರೂ ಆಶೀರ್ವಾದ, ಪ್ರೀತಿ, ವಿಶ್ವಾಸವನ್ನು ನಮ್ಗೆ ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಸನ್ಮಾನ್ಯ ಶ್ರೀ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರು ಈ ನಮ್ಮ ಏನು ಮಾತು ಕೊಟ್ಟಿದ್ದು ಮಾತಿನ ಪ್ರಕಾರ ಅವರು ಮಾಡಿ ತೋರಿಸಿದ್ದಾರೆ. ಮೊಟ್ಟ ಮೊದಲದಾಗಿ ಅವರಿಗೆ ನಾನು ನನ್ನ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ಅದು ಅಲ್ಲದೆ ನಮ್ಮ ಸುನೀಲ್ ಗೌಡ ಪಾಟೀಲ್ ಅವರು, ಪ್ರಕಾಶ್ ರಾಠೋಡ್ ಅವರು ಮತ್ತು ವಿಠಲ್ ಕಟಕ್ದೊಂಡವರು ಮತ್ತು ಹದಿನೆಂಟು ನಮ್ಮ ವಾರ್ಡ್ ಮೆಂಬರ್ಗಳು ನಮ್ಮನ್ನು ಎಲ್ಲರೂ ಮತವನ್ನು ಹಾಕಿ ಆಯ್ಕೆ ಬ ತಂದಿದ್ದಾರೆ. ಅದರ ಜೊತೆಯಲ್ಲಿ ಬಿ ಜೆ ಪಿ ಎಲ್ಲ ಸದಸ್ಯರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಇಲೆಕ್ಷನ್ ಆಗುತ್ತ ನಾನು ಅಷ್ಟೇ, ಇಲೆಕ್ಷನ್ ಆದಮೇಲೆ ನಾವು ಮೂವತ್ತೈದು ಜನ ಒಂದೇ, ನಾವು ಒಂದೇ ತಾಯಿ ಮಕ್ಕಳಿದ್ದಂಗೆ ನಾವೆಲ್ಲರೂ ಕೂಡಿ ಈ ವಾರ್ಡ್ನಲ್ಲಿ ಕೆಲಸ ಮಾಡೋಣ. ಈ ಕುರ್ಚಿ ಮೇಲೆ ನನ್ನ ಧರ್ಮಪತ್ನಿ ಕೊಡಬೇಕಾದ್ರೆ ನಮ್ಮ ಹಮೀದನಾ ಮುಷ್ರೀಫ್ ಅವರು ಒಂದು ಎಮ್ ಎಲ್ ಎ ಏನು ಕೆಲಸ ಮಾಡಬೇಕಾಗಿತ್ತು ಅದಕ್ಕಿಂತ ಹೆಚ್ಚಿನ ಪ್ರಮಾಣ ಅವರು ಆಸಕ್ತಿ ತೋರಿಸಿ ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ಜೊತೆಯಲ್ಲಿ ಸುಮಾರು ಹದಿನೈದು ಇಪ್ಪತ್ತು ದಿವಸ ನಮ್ಮ ಜೊತೆಯಲ್ಲಿ ಇದ್ದು ನಮಗೆಲ್ಲ ಸಹಾಯ ಸಹಕಾರ ಮಾಡಿ ಇವತ್ತಿನ ದಿವಸ ಈ ಕುರ್ಚಿ ಕೊಡಲಿಕ್ಕೆ ಕಾರಣಭೂತಿಯಾಗಿದ್ದಾರೆ. ನಮ್ಮ ಎಂ ಬಿ ಪಾಟೀಲ್ ಸಾಹೇಬರು ಮತ್ತು ಹಮೀದ್ ಮುಷ್ರೀಫ್ ಅವರು ನಾನು ಕರ್ತಜ್ಞ ಸಲ್ಲಿಸ್ತೀನಿ. ಅವರು ಯಾವತ್ತೂ ನಾನು ಮರೀಲಿಕ್ಕೆ ಆಗೋದಿಲ್ಲ. ಇವತ್ತು ಭಾಳ ನಾನು ಸಂತೋಷದಿಂದ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ. ಈ ಏನು ಸಮಾರಂಭಕ್ಕೆ ನಮ್ಗೆ ಶೋಭೆ ತಂದಿರಿ, ತಮ್ಮೆಲ್ಲರಿಗೂ ಕೂಡ ವಂದ್ತೀನಿ. ಈ ವಿಜಯಪುರ ನಗರದಲ್ಲಿ ಸುಮಾರು ಮೂವತ್ತು ವರ್ಷದಿಂದ ನಾನು ನಗರಸಭೆ ಮತ್ತು ಮಹಾನಗರ ಪಾಲಿಕೆ ಸದಸ್ಯರಾಗಿ ಒಂದು ಸೇವೆ ಸಲ್ಲಿಸಿದ್ದೇನೆ. ಅದರ ಜೊತೆಯಲ್ಲಿ ಯಾವ ಕೆಲಸ ಬಾಕಿ ಇದೆ, ಯಾವ ಕೆಲಸ ಮಾಡಬೇಕಾಗಿದೆ ನನಗೆ ಚೆನ್ನಾಗಿ ಗೊತ್ತಿದೆ. ಸುಮಾರು ಏಳು ವರ್ಷದಿಂದ ಹದಿನೆಂಟು ವಾರ್ಡ್ಗಳಲ್ಲಿ ಯಾವ ಕೆಲಸ ಆಗಿಲ್ಲ. ಅಲ್ಲಿ ಆ ಕೆಲಸಗಳನ್ನು ಮೊದಲೆಲ್ಲ ಆದ್ಯತೆ ಮೇಲೆ ಮಾಡಿ ಮತ್ತು ಉಳಿದ ಮೂವತ್ತೈದು ವಾರ್ಡ್ನಲ್ಲಿ ಏನೇನು ಕೆಲಸ ಅದ ಅದನ್ನೂ ಕೂಡ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಬಿಜಾಪುರಕ್ಕೆ ಸೌಂದರ್ಯ ಮಾಡೋದು ಕೆಲಸ ನಾವು ಎಲ್ಲರೂ ಕೂಡಿ ಮಾಡೋಣ. ನಮ್ಮ ಎಲ್ಲ ಮೂವತ್ತೈದು ಜನ ಸದಸ್ಯರು ಅವ್ರ ಜೊತೆಯಲ್ಲಿ ನಾನು ಇದ್ದು ಅವ್ರಿಗೆ ಏನೇನು ತೊಂದರೆ ಅದ ನೋಡಿ ಅವ್ರ ವಾರ್ಡಿಗೆ ಹೋಗಿ ಅವರೆಲ್ಲರಿಗೂ ವಿಶ್ವಾಸ ತೊಗೊಂಡು ಎಲ್ಲರಿಗೂ ಕೊಡಿ ಇಡೀ ಬಿಜಾಪುರ ಸೌಂದರ್ಯ ಮಾಡೋ ಕೆಲಸವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಮ್ಮೆ ಎಲ್ಲ ಮಹಾನಗರ ಪಾಲಿಕೆ ಗೌರವಾನ್ವಿತ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ಶಾಸಕರು, ಸಚಿವರು ಮತ್ತು ಎಲ್ಲ ಶಾಸಕರು, ನಮ್ಮ ಸಿಟಿ ಶಾಸಕರು ಕೂಡ ನಾ ಈ ಸಂದರ್ಭದಲ್ಲಿ ಅವರಿಗೂ ಎಲ್ಲರೂ ಕೂಡ ಧನ್ಯವಾದ ಹೇಳಲಿಕ್ಕೆ ನಾ ಪ ಇದು ಬಯಸ್ತೀನಿ ಅಂತ ತಮ್ಮಲ್ಲಿ ಹೇಳಿ ಒಂದು ಇವತ್ತಿನ ದಿವಸ ಈ ಸಮಾರಂಭಕ್ಕೆ ಎಲ್ಲರೂ ಬಂದು ಶೋಭೆ ತಂದಿಗೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಅದು ಮಾಡಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
आपको और एक
मैडम जरा जोर से।
अस्सलाम वालेकुम। सब में पहले मैं अल्लाह का शुक्रिया अदा करती हूँ जो बीजापुर शहर में मुझे म्युनिसिपालिटी कॉरपोरेटर के अध्यक्ष बनाया गया है और मेयर बना गया है और अल्लाह का तहे दिल से शुक्रिया अदा करती हूँ। उसके बाद हमारे सब लीडर्स का, एम बी पाटिल सर, कटक दुन सर और सुनील गौड़ा सर और मुशरिफ सर, इन सब का मैं तहे दिल से शुक्रिया अदा करती हूँ और सब मेंबर का शुक्रिया अदा करती हूँ। अब भी मैं कुर्सी पर बैठी हूँ, इसके बाद मैं जो भी काम है बीजापुर शहर में इंशाअल्लाह पूरा करने की कोशिश करूँगी। सब हमारे मेंबर सब मुझे सपोर्ट करना चाहिए। सबके साथ मिलकर मैं पूरे बीजापुर शहर का काम करूँगी।
पहली प्राथमिकता किसे होगी मैडम? क्या काम है जो आपने महसूस किया, सोचा होगा, देखा होगा?
पानी का और ड्रेनेज का, रोडों का, लाइटों का जो भी काम है करूँगी इंशाअल्लाह।
ಸ್ಟಾರ್ಟ್ ಮಾಡಲಿ.
ಹಾಂ ಸರ್.
ಎಲ್ಲ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರ. ನನ್ನ ಒಂದು ವರ್ಷದ ಅವಧಿಗೆ ತಮ್ಮೆಲ್ಲ ಸಹಕಾರ, ಪ್ರೀತಿ, ವಿಶ್ವಾಸ ಅವಶ್ಯಕತೆ ಇದೆ. ಇವತ್ತಿನ ದಿವಸ ನಾನು ಉಪ ಮಹಾಪೌರನಾಗಿ ಅಧಿಕಾರ ಸ್ವೀಕಾರ ಮಾಡಿದೆ. ನನಗೆ ಈಗ ಹೆಚ್ಚು ಜವಾಬ್ದಾರಿ ಹೆಚ್ಚಿದೆ. ಯಾಕೆಂದರೆ ಬಿಜಾಪುರ ಅಭಿ ಭಾಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ನಿನ್ನೆ ನಾವು ಹೋಗಿ ನಮ್ಮ ಚುನಾವಣೆ ನಡೆದ ನಂತರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರಿಗೂ ಹಾಗೂ ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರಿಗೂ ಹೋಗಿ ಬಿಜಾಪುರದಲ್ಲಿ ಏನೇನು ಸಮಸ್ಯೆ ಇದ್ದಾವೆ ಎಲ್ಲ ನಿನ್ನೆ ಹೋಗಿ ಮಾತಾಡಿದ್ವಿ. ಅವರೆಲ್ಲದಕ್ಕೂ ಸಹ ಕೊಡ್ ಸಹಕಾರ ಕೊಡ್ತೀನಿ ಅನ್ನೋ ವಿಶ್ವಾಸನ ನಿನ್ನೆ ಹೇಳ್ ಕಳಿಸಿದ್ದಾರೆ.
ಜವಾಬ್ದಾರಿ ಹೆಚ್ಚಿದೆ. ಯಾಕೆಂದರೆ ಅದರಲ್ಲೂ ನನಗಂತೂ ಭಾಳ ಹೆಚ್ಚು ಜವಾಬ್ದಾರಿ ಇದೆ. ಈ ಉಪ ಮಹಾಪೌರನಾಗಿ ಇವತ್ತು ಅಧಿಕಾರ ಸ್ವೀಕಾರ ಆಗಿ ನಾನು ಒಬ್ಬ ಉಪ ಮಹಾಪೌರನಾಗಿರೋದು ಸಹ ನನಗೆ ನನಗೆ ತಂದ ಖುಷಿ ತಂದಂಥ ವಿಚಾರ. ನಾನು ಒಂದು ಕುಗ್ರಾಮದಲ್ಲಿ ಬಡ ಕುಟುಂಬದಿಂದ ಬೆಳೆದು ಬಂದವನು. ನಾನು ನಿಮ್ಗೆ ಅದರಂತೆ ಇನ್ನೊಂದು ವಿಚಾರ ನಾನು ಹೆಮ್ಮೆಯಿಂದ ಹೇಳಲೇಬೇಕಾಗ್ತದೆ. ಎಲ್ಲ ನನ್ನ ಮಹಾನಗರ ಪಾಲಿಕೆಯ ಸದಸ್ಯರ ಸಹಕಾರ ಆಶೀರ್ವಾದದಿಂದ ಇವತ್ತು ನಾನು ಒಬ್ಬ ಉಪ ಮಹಾಪೌರನಾಗಿ ಆಗಿದ್ದೀನಿ ಅನ್ನೋ ಮಾತನ್ನ ನಿಮ್ಮ ಮುಖಾಂತರ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೂ ನಮ್ಮ ಎಂ ಬಿ ಪಾಟೀಲ್ ಸಾಹೇಬ್ರಾಗಿರ್ಬೋದು, ನಮ್ಮ ಆಲಗೂರು ಸಾಹೇಬ್ರಾಗಿರ್ಬೋದು, ನಮ್ಮ ಕಟಗೌಂಡ್ ಸಾಹೇಬ್ರಾಗಿರ್ಬೋದು, ನಮ್ಮ ಹಮೀದ್ ಮುಷ್ರಫ್ ಸರ್ ಅಂತೂ ನಮಗೆ ಹಮೀದ್ ಮುಷ್ರಫ್ ಸರ್ ಅವ್ರಿಗೆ ನಾವು ಯಾವತ್ತೂ ಚಿರಋಣಿಯಾಗಿರಬೇಕು. ಈ ಒಂದು ಚುನಾವಣೆಯ ಮೊದಲು ಆಗಿರ್ಬೋದು, ನಮಗೆ ಬೆನ್ನೆಲುಬಾಗಿ ನಿಂತು ನಿಂತು ನಮ್ಮ ಈ ಚುನಾವಣೆನ ಅವರು ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ನಾವು ಚಿರಋಣಿಯಾಗಿರ್ತೇವೆ. ಆಮೇಲೆ ನಮಗೆ ಒಳ್ಳೆ ಎಂಟು ದಿವಸ ನಮಗೆ ಒಳ್ಳೆ ಬೆನ್ನೆಲುಬಾಗಿ ನಿಂತು ಒಳ್ಳೆ ಕಾರ್ಯತಂತ್ರಗಳನ್ನ ಮಾಡಿ ಇಲ್ಲಿ ಆ ವಿಚಾರ ಹೇಳೋದಕ್ಕೆ ಇಷ್ಟ ಅನ್ನೋ ಮಾತನ್ನ ಹೇಳ್ತೀನಿ ನಾನು.
ख़ास तौर से तूने जो हमारे अब्दुल रज़ाक साहब वहरती और उनकी अहलिया को जो ओहदा अता फरमाया है माह जबीन को, ऐ अल्लाह इनको उम्र दराज़ी के साथ ऐ अल्लाह इनको खिदमत करने की तौफीक अता फरमा। ऐ अल्लाह इनको पूरी कौम की खिदमत करने की तौफीक अता फरमा। पूरे कॉरपोरेटर्स को लेकर ऐ अल्लाह पूरे इलाकों में खूब तरक्की करने की तौफीक अता फरमा। ऐ अल्लाह ख़ास तौर से अब्दुल रज़ाक साहब उनके अहलिया को, उनके पूरे अहले खाना को, सब को ऐ अल्लाह ऐ अल्लाह बेहतरीन से बेहतरीन तौर से ऐ अल्लाह इनकी दीन और दुनिया दोनों में खूब तरक्की नसीब फरमा कर ऐ अल्लाह इनको खूब तरक्की करने की तौफीक अता फरमा। ऐ अल्लाह इनको पूरे इखलास के साथ काम करने की तौफीक अता फरमा। ऐ अल्लाह पूरी कौमों को लेकर काम करने की तौफीक अता फरमा। ऐ अल्लाह इतने मज़ाहिब हमारे इलाकों में बसते हैं, रहते हैं, सबको ऐ अल्लाह पूरा पूरा हक अदा करने की तौफीक अता फरमा। ऐ अल्लाह पूरी कौम और मिल्लत को लेकर काम करने की तौफीक अता फरमा। ऐ अल्लाह जितना मजमा यहाँ जुड़ा हुआ है, ऐ अल्लाह जितने भी लोग आए हुए हैं, ऐ अल्लाह अता फरमा। ऐ अल्लाह जो मांगा है वो भी नसीब फरमा। मौला मांगने से बहुत कुछ रह गया, अपने शान शान अता फरमा। हमारी इन दुआओं को नबी करीम सल्लल्लाहु अलैहि वसल्लम के सदक़े वसीले से कबूल फरमा। इन्नल्लाह व मलाइकतहु युसल्लूना अलन नबी या।
ಅಭಯ ಆಯು ಆರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಮಹಾಲಕ್ಷ್ಮೀ ಮಾತಾ ಕೀ. अन्यासन्ति साध्यासन्ति देवाः यो वेदां ब्रह्मणो वेदानमतेनावतां प्रियं तस्मै ब्रह्म च ब्रह्म च कीर्तिं प्रजा कुलमोद्भवस्य नूतन अधिकार संपत विजय आयुः आरोग्य ऐश्वर्य वृद्धिरस्तु। लोक कल्याणार्थं विश्व कल्याणार्थं कर्नाटक राज्येषु समस्त सन्मंगलानि भवन्तु। बोलो भारत माता की, कर्नाटक राज्यಕ್ಕೆ, ಸರ್ವರಿಗೂ ಜಯವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಪ್ರಾರ್ಥನಾಂ ಸಮರ್ಪಯಾಮಿ.
दुआ करें। अव्वलीन या आखिर अल-आखिरीन या अरहम अर्राहिमीन या राहिम अल-मसाकीन या ज़ल कुव्वतिल।